ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ರುಚಿಕರವಾಗಿರುವಂತಹ ಹಲಸಿನ ಹಣ್ಣಿನ halwa ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೀನಿ. halwa ಮಾಡೋದಕ್ಕೆ 3/4 ಗಂಟೆ ಟೈಮ್ ತಗೊಳುತ್ತೆ, ಆದರೆ ನಾನಿವತ್ತು ನಿಮಗೆ 20 ನಿಮಿಷದಲ್ಲಿ ಮಾಡುವ ವಿಧಾನವನ್ನು ಒಂದು ಟ್ರಿಕ್ಸ್ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಸಕ್ಕರೆ ಹಾಕೋ ಬದಲು ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ, ಹಾಗಾಗಿ ಇದು ಒಂದು ಸ್ವಲ್ಪ ಆರೋಗ್ಯಕರವಾಗಿದೆ ಅಂತ ಹೇಳ್ಬೋದು. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 15 ತೊಳೆಯಷ್ಟು ಚೆನ್ನಾಗಿ ಹಣ್ಣಾಗಿರುವಂತಹ ಹಲಸಿನ ಹಣ್ಣನ್ನು ತಗೊಂಡಿದ್ದೇನೆ. ಅದರ ಬೀಜ ಎಲ್ಲ ತೆಗೆದು ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ಈ ಹಲಸಿನ ಹಣ್ಣನ್ನು ಸಣ್ಣ ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಹಾಕಿಬಿಟ್ಟು ಇದಕ್ಕೆ ನೀರೆಲ್ಲ ಏನು ಹಾಕೋದು ಬೇಡ, ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಹಲಸಿನ ಹಣ್ಣು ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನೊಂದು ಬೌಲಿಗೆ ಹಾಕೋಬೇಕು. ಅಂದರೆ ಬೆಲ್ಲ ಎಲ್ಲ ನಾವು ಅಳತೆ ಮಾಡ್ಕೋಬೇಕು. ಹಾಗಾಗಿ ಯಾವ ನೀವು ಬೌಲ್ ಉಪಯೋಗಿಸ್ತೀರಾ ಅದನ್ನೇ ನೀವು ಎಲ್ಲದಕ್ಕೂ ಉಪಯೋಗಿಸ್ಕೊಳ್ಳಿ. ಈಗ ನೋಡಿ, ಒಂದು ಕಪ್ನಷ್ಟು ಇದೆ ಇದರಲ್ಲಿ. ಇದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ನಾನು ಈಗ ಬೆಲ್ಲ ತಗೊಂಡಿದ್ದೀನಿ. ಹಲಸಿನ ಹಣ್ಣು ತುಂಬ ಸಿಹಿಯಾಗಿದೆ ಇದು. ಸಿಹಿ ಕಮ್ಮಿ ಇದ್ದರೆ ಬೇಕಾದರೆ ನೀವು ಬೆಲ್ಲ ಜಾಸ್ತಿ ಹಾಕೋಬಹುದು. ಆಮೇಲೆ ಅದೇ ಕಪ್ನಲ್ಲಿ ಕಾಲು ಕಪ್ನಷ್ಟು ತುಪ್ಪ ತಗೊಂಡಿದ್ದೀನಿ. ಈ halwa ಎಲ್ಲ ಮಾಡೋದಕ್ಕೆ ಒಂದು ದಪ್ಪ ತಳದ ಕಡಾಯಿ ಇದ್ದರೆ ಒಳ್ಳೆಯದು. ಹೀಗಾಗಿ ನಾನಿವತ್ತು ಇಂಡಸ್ ವ್ಯಾಲಿಯವರ ಒಂದು ಕಾಸ್ಟ್ ಐರನ್ ಕಡಾಯಿಯಲ್ಲಿ halwa ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇದನ್ನು ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಐರನ್ ಕಡಾಯಿ ದಪ್ಪ ಇದ್ದಷ್ಟು ಒಳ್ಳೆಯದು. ಇದು ನೋಡಿ ತುಂಬಾ ದಪ್ಪ ಇದೆ, ಹೆವಿ ಇದೆ. ಫಿನಿಶಿಂಗ್ ನೋಡಿ ಎಷ್ಟು ನೀಟಾಗಿ ಇದೆ. ಇದನ್ನು ನೀವು ಪರ್ಚೇಸ್ ಮಾಡೋದಾದರೆ ಈಗ ತೊಗೊಂಡ್ರೆ ನಿಮಗೆ 40% ಆಫ್ ಇರುತ್ತೆ. ಹಾಗೆಯೇ ನಮ್ಮ ಕೂಪನ್ ಕೋಡ್ NANR ಅಂತ ಉಪಯೋಗಿಸಿದರೆ 12% ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಮತ್ತು ಈ ಕಡಾಯಿ ಜೊತೆಗೆ ಒಂದು ಪ್ಯಾನ್ ಕೂಡ ಫ್ರೀ ಸಿಗುತ್ತೆ. ಈ ಆಫರ್ಗಳು ನಿಮಗೆ ಸಿಗಬೇಕು ಅಂದರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದು ಪ್ರೀ ಸೀಸನ್ಡ್ ಆಗಿರೋದ್ರಿಂದ ಇದನ್ನು ನೀವು ತಂದ ದಿನವೇ ಅಡುಗೆ ಮಾಡ್ಕೋಬೋದು. ಇದರಲ್ಲಿ ಅಂದರೆ ಸ್ವಲ್ಪ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡಿ, ಬೇಕಾದರೆ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿ ನಂತರ ಅದನ್ನು ಉಪಯೋಗಿಸ್ಕೊಳ್ಬೋದು. ಈಗ halwa ಮಾಡೋದಕ್ಕೆ ಒಂದು ಪ್ಯಾನ್ ಒಲೆ ಮೇಲಿಟ್ಟು ಅದರಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಲಸಿನ ಹಣ್ಣು ಸಿಹಿ ಕಮ್ಮಿ ಇದ್ದರೆ ಬೆಲ್ಲ ಬೇಕಾದರೆ ನೀವು ಸ್ವಲ್ಪ ಜಾಸ್ತಿ ಹಾಕೋಬಹುದು. ನಂತರ ಇದಕ್ಕೆ ಅರ್ಧ ಲೋಟದಷ್ಟು ನೀರು ಹಾಕಿ ಫಸ್ಟ್ ಈ ಬೆಲ್ಲವನ್ನು ನಾವು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಇದು ಪಾಕ ಬರೋದೇನು ಬೇಡ, ಒಂದು ಕುದಿ ಬಂದು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದ್ರೆ ಸಾಕು. ನೋಡಿ, ಈಗ ಬೆಲ್ಲ ಎಲ್ಲ ಕರಗಿ ಇದು ಕುದೀತಾ ಇದೆ. ಇಷ್ಟಾದರೆ ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದನ್ನು ಒಂದು ಕಡೆ ಇಡ್ತಾ ಇದ್ದೀನಿ, ಮತ್ತೆ ಇದನ್ನು ಉಪಯೋಗಿಸ್ಕೊಳ್ಳೋದು. ನಂತರ ಒಂದು ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಸವರಿ ಇಟ್ಕೊಳ್ಳಿ. ಇದು halwa ಎಲ್ಲ ರೆಡಿ ಆದಮೇಲೆ ಇದಕ್ಕೆ ಹಾಕಲಿಕ್ಕೆ.
ಈಗ ಈ ಕಡಾಯಿಯನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು 2 ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿಬಿಟ್ಟು ಈ ಹಲಸಿನ ಹಣ್ಣಿನ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳಿ. ನಂತರ ಈ ತುಪ್ಪದಲ್ಲೇ ಇದನ್ನು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಹುರಿಬೇಕು. ಈಗ ಒಂದು 2 ನಿಮಿಷದ ನಂತರ ಈ ತುಪ್ಪ ಎಲ್ಲ ಇದು ಹೀರ್ಕೊಂಡಿದೆ, ಹಾಗೆಯೇ ಒಂದು ಒಳ್ಳೆ ಪರಿಮಳ ಬರ್ತಾ ಇದೆ. ಒಂದು 2ರಿಂದ 3 ನಿಮಿಷ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನಂತರ ಫಸ್ಟ್ ಇದನ್ನು ಸ್ಟವ್ ಸಿಮ್ನಲ್ಲಿಟ್ಕೊಳ್ಳಿ. ಆಮೇಲೆ ಒಂದು ಬೌಲ್ನಲ್ಲಿ 1 ಸ್ಪೂನ್ನಷ್ಟು ಕಾರ್ನ್ ಫ್ಲೋರನ್ನು ತಗೊಳ್ಳಿ. ಕಾರ್ನ್ ಫ್ಲೋರ್ ಇದಕ್ಕೆ ಯಾಕೆ ಅಂತಂದರೆ ಇದು ಬೇಗ halwa ಆಗಬೇಕಂದ್ರೆ ಸ್ವಲ್ಪ ಕಾರ್ನ್ ಫ್ಲೋರ್ ಹಾಕಿ. ನಿಮಗೆ ಇದು ಬೇಡ ಅಂದರೆ ನೀವು ಕೇವಲ ಹಲಸಿನ ಹಣ್ಣಿನಲ್ಲೇ halwa ಮಾಡ್ಕೋಬೋದು. ನಾನಿಲ್ಲಿ 1 ಸ್ಪೂನ್ನಷ್ಟು ಒಂದು ಬೌಲಿಗೆ ಕಾರ್ನ್ ಫ್ಲೋರ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ಏನಾಗುತ್ತೆ, ಅದರಲ್ಲಿ ರಬ್ಬರ್ ರೀತಿ ಬರುತ್ತಲ್ವ, ಹಾಗಾಗಿ halwa ಬೇಗ ರೆಡಿ ಆಗುತ್ತೆ. ಈಗ ಇದನ್ನು ನಾನು ಇದೇ ಒಂದು ಪಲ್ಪ್ ಜೊತೆ ಸೇರಿಸ್ತಾ ಇದ್ದೀನಿ. ನಂತರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾರ್ನ್ ಫ್ಲೋರ್ ಹಾಕಿದಾಗ ಗಂಟಾಗುತ್ತೆ ಇಲ್ಲ ಅಲ್ವೇ, ಅದಕ್ಕಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟು. ಚೆನ್ನಾಗಿ ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಈ ಬೆಲ್ಲದ ನೀರನ್ನು ಸೇರಿಸ್ಕೊಳ್ಳಿ. ಬೆಲ್ಲದ ನೀರು ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಕಲಸ್ತಾ ಇರಿ. ನೋಡಿದರೆ ನಿಮಗೆ ಗಂಟಾಗಿರೋ ಥರ ಕಾಣಿಸ್ತಾ ಇದೆ, ಹಾಗೇನೂ ಇಲ್ಲ. ಇದು ಈ ರೀತಿ ಕಲಸ್ತಾ ಇದ್ದಂಗೆ ಸರಿಯಾಗುತ್ತೆ. ಹಣ್ಣಿನ ಪೇಸ್ಟ್ ಆಗಿರೋದ್ರಿಂದ ಅದು ಬೆಲ್ಲದ ನೀರಿನ ಜೊತೆ ನಿಧಾನಕ್ಕೆ ಈ ರೀತಿ ಹೊಂದ್ಕೊಳ್ತಾ ಹೋಗುತ್ತೆ. ಈ ರೀತಿ ಕೈ ಬಿಡದೆ ಕಲಿಸ್ತಾ ಇರಬೇಕು ನೀವು. ಕಲಿಸ್ತಾ ಕಲಿಸ್ತಾ ಎರಡೂ ಕೂಡ ಚೆನ್ನಾಗಿ ಹೊಂದಿಕೊಂಡ ಮೇಲೆ ಈಗ ಕುದಿಲಿಕ್ಕೆ ಶುರುವಾಗಿದೆ. ಕುದೀತಾ ಇದ್ದಂಗೆ ನಾವಿನ್ನು ಸ್ವಲ್ಪ ಸ್ವಲ್ಪ ಇದಕ್ಕೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ಈಗ ಬೇಯಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದು 5 ನಿಮಿಷ ಆಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾನು 2 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಕೊಳ್ಳಿ. ಒಳ್ಳೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ವಾ? ಇದಕ್ಕೆ ಕಲರ್ ಕೂಡ ಹಾಕಬೇಕು ಅಂತೇನಿಲ್ಲ, ಹಳದಿ ಬಣ್ಣದಲ್ಲಿ ಬರುತ್ತೆ. ಈಗ ಇದಕ್ಕೆ ಒಂದು ಸಣ್ಣ ಪಿಂಚಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದು ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಆದರೆ sweet ಮಾಡುವಾಗ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಚೆನ್ನಾಗಿ ಕಲಸ್ಕೊಂಡಾಗಿ ಒಂದು 10 ನಿಮಿಷ ಆಗಿದೆ. ಇವಾಗ ಇದಕ್ಕೆ ವಾಪಸ್ 2 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಅಂಟು ಬರ್ತಾ ಇದೆ.
ಈಗ ಒಂದು 15 ನಿಮಿಷ ಕಳೆದಿದೆ ನೋಡಿ, ಇಷ್ಟು ಗಟ್ಟಿಯಾಗಿದೆ. ಇನ್ನೂ ಕೂಡ ಒಂದು ಸ್ವಲ್ಪ ಇದು ಬೇಯಬೇಕು. ಈಗ ಇದಕ್ಕೆ 1 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡ್ಬೋದು ಕಡಾಯಿಂದ ಎದ್ದು ಬರ್ತಾ ಇದೆ ನೋಡ್ಬೋದು. ಸ್ವಲ್ಪನೂ ತಳ ಅಂಟ್ತಾ ಇಲ್ಲ. ಅದನ್ನು ಕ್ಲೀನಾಗಿ ನೀವು ತೆಗೆದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆಯೇ ಹಲಸಿನ ಹಣ್ಣು ಚೆನ್ನಾಗಿ ಬೆಂದಿದೆ ಕೂಡ. ಕಲರ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಶೈನಿ ಶೈನಿಯಾಗಿ ಕಾಣ್ತಾ ಇದೆಯಲ್ವಾ. ಈಗ ಕೊನೆಯದಾಗಿ 1 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇಲ್ಲಿಗೆ ಇದು 20-25 ನಿಮಿಷ ಆಗಿದೆ. 25 ನಿಮಿಷದಲ್ಲಿ ಈ halwa ರೆಡಿ ಆಗುತ್ತೆ. ಇಲ್ಲಾಂದರೆ ನಾವು ಮಾಮೂಲಾಗಿ ಹಲಸಿನ ಹಣ್ಣಿನ halwa ಎಲ್ಲ ಮಾಡಬೇಕಾದ್ರೆ ಒಂದು 45 1 ಗಂಟೆ ಎಲ್ಲ ಬೇಕಾಗುತ್ತೆ ಗಟ್ಟಿ ಆಗಲಿಕ್ಕೆ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಸ್ವಲ್ಪ ಇದು ಬೇಗ ಗಟ್ಟಿ ಆಗುತ್ತೆ. ಒಂದು 25 ನಿಮಿಷ ಆಗುವಾಗ ಕರೆಕ್ಟಾಗಿ ರೆಡಿ ಆಗುತ್ತೆ. ಮತ್ತು ಇದನ್ನು ಸ್ವಲ್ಪ ನಿಧಾನ ಉರಿಯಲ್ಲೇ ಮಾಡ್ಕೋಬೇಕು. ಈಗ ಇದು ಆಗಿದೆ. ಕೊನೆಯದಾಗಿ ಇದನ್ನು ತಟ್ಟೆಗೆ ಹಾಕ್ತಾ ಇದ್ದೀನಿ. ತಟ್ಟೆಗೆ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಒಂದೇ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಇದು ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಅರ್ಧ ಗಂಟೆ ಎಲ್ಲ ಬಿಟ್ಟು ನಂತರ ಅದನ್ನು ಕಟ್ ಮಾಡ್ಕೊಳ್ಳಿ. ಅರ್ಧ ಮುಕ್ಕಾಲು ಗಂಟೆ ಎಲ್ಲ ಬಿಡ್ಬೋದು, ನಂತರ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಹಾಕೋಣ ಅಂತ, ಆದರೆ ಹಲಸಿನ ಹಣ್ಣಿನ ಪರಿಮಳವೇ ತುಂಬ ಇದೆ ಇದರಲ್ಲಿ, ಏಲಕ್ಕಿ ಅವಶ್ಯಕತೆಯೇ ಇಲ್ಲ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಹಾಗಾಗಿ ನಾನು ಹಾಕಲಿಲ್ಲ ಇದಕ್ಕೆ. ಈಗ 1 ಗಂಟೆ ಇಟ್ಟಿದ್ದೀನಿ, ಚೆನ್ನಾಗಿ ಇದು ಗಟ್ಟಿಯಾಗಿದೆ. ಯಾವ ಶೇಪ್ಗೆ ಬೇಕೋ ಆ ಶೇಪ್ಗೆ ಇದನ್ನು ಈಗ ಕಟ್ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಖಂಡಿತ ನೀವು ಒಂದ್ಸರ್ತಿ ಟ್ರೈ ಮಾಡಿ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಹಾಗೆಯೇ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.